TEJ PRABHU NEWSಗೆ ಸ್ವಾಗತ. ರಾಣಿ ಶುಗರ್ಸ್ಗೆ ಚನ್ನರಾಜ್ ಹಟ್ಟಿಹೊಳಿ ಅಧ್ಯಕ್ಷರಾಗಿ, ಶಿವನಗೌಡ ಪಾಟೀಲ್ ಉಪಾಧ್ಯಕ್ಷರಾಗಿ ಅವಿರೋಧ ಆಯ್ಕೆ. ಎಂಕೆ ಹುಬ್ಬಳ್ಳಿಯ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನೂತನ ಅಧ್ಯಕ್ಷರಾಗಿ ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ ಹಾಗೂ ಉಪಾಧ್ಯಕ್ಷರಾಗಿ ಶಿವನಗೌಡ ಪಾಟೀಲ್ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಕಾರ್ಖಾನೆ ಸಭಾಭವನದಲ್ಲಿ ಗುರುವಾರ ದಿನಾಂಕ ಒಂಬತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಜರುಗಿದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ತಲಾ ಒಂದೊಂದು ನಾಮಪತ್ರ ಸಲ್ಲಿಕೆಯಾಗಿ ಎರಡು ಸ್ಥಾನಗಳಿಗೆ ಅವಿರೋಧ ಆಯ್ಕೆ ನಡೆದಿದ್ದಾಗಿ ಚುನಾವಣೆ ಅಧಿಕಾರಿ ಪ್ರಭಾವತಿ ಫಕೀರ್ಪುರ್ ತಿಳಿಸಿದರು. ಈ ಒಂದು ಕಾರ್ಖಾನೆಯು ದೀಪಾವಳಿಯದಂದು ಹಂಗಾಮು ಪ್ರಾರಂಭವಾಗಲಿದೆ ಎಂದು ಅಧ್ಯಕ್ಷರು ತಿಳಿಸಿರುತ್ತಾರೆ. ಇದೇ ಸಂದರ್ಭದಲ್ಲಿ ಕಾರ್ಖಾನೆ ಉಪಾಧ್ಯಕ್ಷರ ಶಿವನಗೌಡ ಪಾಟೀಲ್, ವ್ಯವಸ್ಥಾಪಕ ನಿರ್ದೇಶಕರ ಮೋಹನ್ ಹಿರೇಮಠ್ ಮಾತನಾಡಿದರು. ನಿರ್ದೇಶಕರಾದ ಫಕೀರಪ್ಪ ಶಂಕರಣ್ಣವರ್, ಶಂಕರಪ್ಪ ಹೋಳಿ, ಶ್ರೀಕಾಂತ್ ಇಟಗಿ, ಶಂಕರ್ ಕಿಲ್ಲೆದಾರ್, ಶ್ರೀಶೈಲ್ ತುರ್ಮುರಿ, ರಾಮನಗೌಡ ಪಾಟೀಲ್, ರಘು ಪಾಟೀಲ್, ಶಿವಪುತ್ರಪ್ಪ ಮರಡಿ, ಸುರೇಶ್ ಹೋಲಿಕಟ್ಟಿ, ಲಲಿತಾ ಪಾಟೀಲ್, ಸುನೀತಾ ಲಂಗೋಟಿ, ಬಳವ್ವ ಪೂಜಾರ್, ಭರ್ಮಪ್ಪ ಶಿಗಿಹಳ್ ಹಾಗೂ ರೈತರು, ಹಿತೈಷಿಗಳು, ಸದಸ್ಯರು, ಸಿಬ್ಬಂದಿ ವರ್ಗದವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, M K Hubballi.
ಅದಕ್ಕಾಗಿ ಈಗಾಗಲೇ ನಾವು ಎರಡು ಸುತ್ತಿನ ಚರ್ಚೆಯನ್ನ ವ್ಯವಸ್ಥಾಪಕ ನಿರ್ದೇಶಕರ ಜೊತೆ ಮತ್ತು ಕಾರ್ಖಾನೆಯ ಎಲ್ಲ ಕಾರ್ಮಿಕ ವರ್ಗದವರ ಜೊತೆ ಒಂದೆರಡು ಸುತ್ತಿನ ಚರ್ಚೆ ಮಾಡಿದ್ದೀವಿ. ಕಾರ್ಖಾನೆ ಪ್ರಾರಂಭ ಮಾಡಲಿಕ್ಕೆ ಏನೆಲ್ಲ ಅವಶ್ಯಕತೆ ಇದೆ, ಆ ಥರದ ಎಲ್ಲ ರೀತಿಯಿಂದ ನಾವು ತಯಾರಿ ಮಾಡ್ಕೊಂಡಿದ್ದೇವೆ. ಈಗಾಗಲೇ ನಮ್ಮ ಪ್ರಣಾಳಿಕೆಯಲ್ಲಿ ರೈತ ಬಾಂಧವರಿಗೆ ನಾವು ಏನು ವಾಗ್ದಾನ ಕೊಟ್ಟಿದ್ವಿ, ಈ ಕಬ್ಬಿನ ಕಟಾವು ಮತ್ತು ಟ್ರಾನ್ಸ್ಪೋರ್ಟೇಶನ್ ಈ ಗ್ಯಾಂಗ್ಗಳನ್ನ ನಾವು ವ್ಯವಸ್ಥೆ ಮಾಡ್ತೇವಂತ ನಿಮಗೇನು ನಾವು ವಾಗ್ದಾನ ಕೊಟ್ಟಿದ್ವಿ, ಆ ಪ್ರಕಾರ ಸುಮಾರು ಎರಡ್ ನೂರ ಐವತ್ತು ಕಟಾವು ಗ್ಯಾಂಗ್ಗಳ ವ್ಯವಸ್ಥೆ ಆಗೈತಿ. ಈಗಾಗಲೇ ಮಹಾರಾಷ್ಟ್ರದಿಂದ ಮತ್ತೇನ್ ನಾವು ಲೋಕಲ್ ಬುಕ್ ಮಾಡಿದೀವಿ, ಅವ್ರಿಗೆಲ್ಲ ಬರ್ಲಿಕ್ಕೆ ನಾವು ಪರ್ಮಿಷನ್ ಕೊಟ್ಟಿದೀವಿ. ಅವು ಬರಕ್ ಸ್ಟಾರ್ಟ್ ಆಗಿದಾವ. ಇಪ್ಪತ್ತನೇ ತಾರೀಕಿನ ಮಟ್ಟ ಸುಮಾರು ಎರಡ್ ನೂರ ಐವತ್ತು ಗ್ಯಾಂಗು ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಸುತ್ತಮುತ್ತಲಿನ ಎಲ್ಲ ರೈತ ಬಾಂಧವರ ಹೊಲಗಳಿಗೆ ನಾವು ಅವನ್ನ ಕಳಿಸಿಕೊಟ್ಟು ಎಲ್ಲಾ ನಿರ್ದೇಶಕ ಮಂಡಳಿ ಅವರ ಒಂದು ಸಹಕಾರದೊಂದಿಗೆ ಆದಷ್ಟು ಬೇಗ ಕಾರ್ಖಾನೆಯನ್ನ ಪ್ರಾರಂಭ ಮಾಡ್ಕೊಳ್ಳೋಣ. ನಮ್ಮ ಮುಂದೆ ಸವಾಲುಗಳ ಗುಡ್ಡ, ಸುಮಾರು ಚಾಲೆಂಜ್ಗಳನ್ನು ನಾವು ಫೇಸ್ ಮಾಡ್ಬೇಕಾಗತ್ತೆ. ಎಲ್ಲ ನಿಮ್ಮ ಸಹಕಾರವು ಪ್ರತಿಯೊಂದು ಹೆಜ್ಜೆಯಲ್ಲಿ ನಮ್ಮ ಆಡಳಿತ ಮಂಡಳಿಯ ಪ್ರತಿಯೊಬ್ಬ ಸದಸ್ಯರ ಜೊತೆ ಪ್ರತಿಯೊಂದು ಹೆಜ್ಜೆಯಲ್ಲಿ ನಿಮ್ಮ ಸಹಕಾರ ಬೇಕಾಗತ್ತೆ. ಬಹಳ ವರ್ಷದ ಈ ಒಂದು ಕಾರ್ಖಾನೆಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನಾವು ತರಬೇಕಾಗತ್ತೆ ಹಂತ ಹಂತವಾಗಿ. ಸತತವಾಗಿ ಒಂದ್ ಎರಡರಿಂದ ಮೂರು ಸೀಸನ್ ನಾವು ನಾಲ್ಕು ಲಕ್ಷ ಟನ್ ಕ್ರಷಿಂಗ್ ಮಾಡುವಂತ ಒಂದು ಗುರಿಯನ್ನು ಇಟ್ಕೊಂಡು ಹೋಗ್ಬೇಕು. ಅವಾಗ ಇಲ್ಲಿ ಸುಧಾರಣೆಯನ್ನು ತರಲಿಕ್ಕೆ ನಮಗೆಲ್ಲ ಆಗತ್ತೆ. ಅದಕ್ಕೆ ಇವತ್ತು ಫಸ್ಟ್ ಸಭೆ ಇರೋದ್ರಿಂದ ಜಾಸ್ತಿ ಮಾತಾಡೋದಿಲ್ಲ. ಕೇನ್ ಕ್ಯಾರಿಯರ್ ಪೂಜಾ ಏನು ಕಬ್ಬಿನ ಹಂಗಾಮನ್ನ ನಾವು ಪ್ರಾರಂಭ ಮಾಡ್ತೇವೆ ದೀಪಾವಳಿ ನಂತರ. ಇಪ್ಪತ್ತೆರಡು, ಇಪ್ಪತ್ಮೂರು ಒಂದು ತಾರೀಖು ಫಿಕ್ಸ್ ಮಾಡ್ಕೊಂಡೆಲ್ಲ ಹಿರಿಯರು ಕೂತ್ಕೊಂಡ ಸ್ವ ಎಲ್ಲ ಮಠಾಧೀಶರ ಒಂದು ರೈತ ಬಾಂಧವರು ಒಂದು ಒಂದು ಮಾರ್ಗದರ್ಶನದ ಮೇರೆಗೆ ಏನೋ ಒಂದು ಡೇಟ್ ನಾವು ಫಿಕ್ಸ್ ಮಾಡ್ತೀವಿ. ಅವತ್ತ ಒಂದು ದೊಡ್ಡದಾದಂತ ಒಂದು ಸಭೆ ಮಾಡುವ ಮೂಲಕ ಎಲ್ಲ ಅಕ್ಕಪಕ್ಕದ ಕಬ್ಬು ಬೆಳೆಗಾರರನ್ನ, ರೈತ ಬಾಂಧವರನ್ನ, ಕಾರ್ಖಾನೆಯ ಹಿತೈಷಿಗಳನ್ನ, ಎಲ್ಲ ಮುಖಂಡರನ್ನ ಕರೆಯಿಸುವ ಮೂಲಕ ಒಂದು ಭವ್ಯವಾದಂತ ಆ ಕಬ್ಬು ಹಂಗಾಮಿನ ಪ್ರಾರಂಭಕ್ಕೆ ಒಂದು ಭವ್ಯವಾದಂತ ಒಂದು ಚಾಲನೆಯನ್ನು ನೀಡೋಣ ಎಲ್ಲರ ಸಮ್ಮುಖದಲ್ಲಿ. ಇವತ್ತು ನೀವು ಯಾರ್ಯಾರು ಬಂದಿರಿ, ಅವತ್ತೂ ಎಲ್ಲರೂ ಬರ್ಬೇಕು. ನಿಮ್ಮ ಜೊತೆ ಇನ್ನೂ ರೈತ ಬಾಂಧವರನ್ನ ಕರ್ಕೊಂಡು ಬಂದು ಒಂದು ದೊಡ್ಡದಾದಂತ ಒಂದು ಕಾರ್ಯಕ್ರಮ ಮಾಡಿ ಭವ್ಯವಾಗಿ ಈ ಕಬ್ಬಿನ ಹಂಗಾಮಿಗೆ ನಾವು ಚಾಲನೆ ನೀಡೋಣ.